ಡ್ರೈ ಆದ್ ಡ್ರೈ ಫ್ರೂಟ್ ಲೆಕ್ಕ ಆಪುಂಡು. ಉಂದು ತಿನ್ರೆಗುಲ ಬಾರಿ ಟೇಸ್ಟಿ ಉಪ್ಪುಂಡು. ಯಾನ್ ಆಯೆಗ್ ಯಾನ್ ಬನ್ನಗ ಬನ್ನಗ ಪರ್ಂದು ಪಾಡ್ವೆ. ಹಾಯ್ ಫೈ ವಿನೀಶ್ ಬತ್ತೆ. Hi Vinish.
Hi.
Welcome back.
ಎನ್ನೆಲ್ಲಗಿ ಎನ್ನನೆ welcome.
ಅಂದು ಆಂಡ ಸ್ಕೂಲ್ ನಿಕ್ ಎಕ್ಸಾಮ್ the time table ತಿಕ್ಕುಂಡ? ಏಪಡ್ದಿಂಚಿ exam start?
17.
17th start ಆದ್
27, 27.
27 ಮುಟ್ಟ ಉಂಡತ?
10 ಡೇಸ್.
ಫುಲ್ ಬ್ಯುಸಿ ಅಂಚಂಡ. ನನಾಯ ಫುಲ್ ಬ್ಯುಸಿ ಹೋದರೆ. ಹಾಯ್ ಆರ್ಯ, ಆರ್ಯ, ಆರ್ಯಗ ವಿನ್ನುಗೆ ಹೈಫೈ ಕೋರು, ಹೈಫೈ ಕೋರು, ಕಮ್ ಹೈಫೈ ಹೇಳು.
ಎಂಕ ಏನು ಯೂಸ್ ಅಂತ ಇಷ್ಟೇ. ಆರ್ಯ, ಹೈಫೈ.
ಯೇ ಅಜ್ಜ, ಹೈಫೈ ನಂಗೆ ನಂಗೆ ಅಜ್ಜ, high five, hi, good boy.
Hi-fi ಒಂಜಿ.
ನಿಕ್ಕು ಕೊರ್ಪುಜಿಗೆ ನಾಯಿ.
ನಿಂಕುಲಾಂಡ ದಿನ ನಿಂಕುಲಾಂಡ ಬರ್ನಾಗ ಬರ್ನಾಗ ಎಗ್ ಪರ್ಂಡು ಪಾಡುವ ಎಣ್ಣೆ ಹೊರ ಮಾತ್ರ ಪಾಡೋಣ.
ಅಂದು ಆಯೆಗ್ ಯಾನ್ ಬನ್ನಗ ಬನ್ನಗ ಪರ್ಂದು ಪಾಡ್ವೆ. Hi fi.
ಇತ್ತೆ ಎಂಕುಲು ಮಲ್ಪೆ ಸೊಲಿ ಅರೆ hi fi.
Good boy ಅಜ್ಜಿ. ಸೊ ಇನಿ ಮಸ್ತ್ ಕೆಲಸ ಉಂಡು, ಮಸ್ತ್ ಬೇಲೆ ಉಂಡು.
ಎಡ್ಡೆ.
ಇನಿ ಮಸ್ತ್ ಬೇಲೆ ಉಂಡು.
ಎಂಕ್ ಬೊಂಡ ಕೆತ್ತರು.
ಅಂದ್ ಇಲ್ಲಾಗ್ ಇಲ್ಲಡ್ ಮಸ್ತ್ ಬೊಂಡ ಉಂಡು. ಸೊ ಬೊಂಡ ಏರ್ಲ ಪರ್ಪುಜೆರ್ ಅಂಚನೆ ದೀದುಂಡ. ಸೊ ಅವೆನ್ ಕಟ್ ಮಲ್ತುದು ಬಾಟಲ್ಗ್ ಜಿಂಜಾವೊಡು. ಬೊಕ್ಕ ಬೊಕ್ಕ ಮಸ್ತ್ ಪುಷ್ಪ ಉಂಡು. ತೂಲೆ, ಒಂಜಿ ತೊಟ್ಟೆ ಫುಲ್ ಪುಷ್ಪ ಬತ್ತುಂಡು.
ಅವೇನು ಬಾಗಿಲಿಗೆ ಪೂರ ಪಾಡೋಡು.
ಏರ್ ಪಾಡು?
ಎಂಕುಲೆ ಬೊಕ್ಕ ಏರು ಜನ
ಏನ್?
ಈ ಮಾತ್ರನಾ?
ಬೆದ್ದೇರೆ.
ಎಂಕ್ ಎಡ್ಡೆ ಅಂಡ್ ಆಯೆ ಮಾತ್ರ ಪುಷ್ಪ ಪಾಡು.
ಐತ ಬದ್ಲು ಎಂಕ್ ದಾದ ಕೊರ್ಪರೆ ಅವು? ಹಾ, ನಿಂಕುಲ ಬರ್ನಾಗ ಬರ್ನಾಗ ಪರ್ಂದನ ಬಿಸಿ ದೀತೆ ದಾದನ ಮಲ್ತ್ ಕೊರ್ಪರತ್ತೆ ಪರ್ಂದ್ ಬಿಸಿಲದೆ.
ಅವು ಬೋಡ?
ಹಾ.
ಅವು ಕೊರ್ಪೆ. ಫಸ್ಟ್ ಕೈ ಕಾಲು ಜೆಕ್ಕತ್ ಬರೋಡು. ಹ್ಞೂ, ಬಲ ಪೋಯ್ ವಿನಿಶ್ ವನಸ್.
ಇಂಚ ಎಪ್ಪೊಡು ಅಕ್ಕ ಬಂದು ಸರ್ವೆಂಟ್ ನ ಲೆಕ್ಕ.
ಸರ್ವೆಂಟ್ನ ಲೆಕ್ಕ, ಸರ್ವೆಂಟ್ನ ಲೆಕ್ಕ ನಿನ್ನ ಬುಡದಿ.
ಸರ್ವೆಂಟ್ ಅವರಿಗೆ ಬರ್ತನೆ ಇಲ್ಲ.
ಬರ್ಪಾಳತ್ತ ನನ್ನ ನಿನ್ನ ಬುಡದಿಗೆ ಪಣ್. ಪರ್ಂದನು ಯಾನು ದೊಂಬುಡು ದೀದಿತ್ತೆ. ದಾಯೆಗ್ ಪಂಡ ಅವು ಒಂಜಿ ಎಡ್ಡೆ ಡ್ರೈ ಆದ್ ಡ್ರೈ ಫ್ರೂಟ್ ಲೆಕ್ಕ ಆಪುಂಡು. ಉಂದು ತಿನ್ರೆಗ್ಲ ಬಾರಿ ಟೇಸ್ಟಿ ಉಪ್ಪುಂಡು. ಉಂದು ನಿಂಕಲ್ನ ಇಲ್ಲಡ್ ಮಿನಿ ಪರ್ಂದ್ ಇತ್ತುಂಡ ಇಂಚ ಮಲ್ಪುಲೆ, ಸ್ಲೈಸ್ ಸ್ಲೈಸ್ ಕಟ್ ಮಲ್ತುದು ದೊಂಬುಗು ದೀಲೆ. ಒಂಜಿ ರಡ್ಡ್ ದೊಂಬತ್ತು, ಒಂಜಿ ಏಳು ಎಡ್ಮ ದೊಂಬು ಪೋಡು ಉಂದು ಡ್ರೈ ಆವರೆ. ಸೊ ಯಾನ್ ಮುರಾನಿ ಒಂಜಿ ಏಳು ಎಡ್ಮ ದೊಂಬ ಆಂಡ್ ಉಂದು ದೊಂಬುಗು ದೀದ್. ಸೊ ಒಂದು ತಿಂದ್ರೆಗ್ ಮಸ್ತ್ ಟೇಸ್ಟ್ ಉಪ್ಪುಂಡು. ಸೊ ಈರ್ಲ ಇಲ್ಲಡ್ ಮಿನಿ ಪರ್ಂದಿತ್ತುಂಡ ಉಂದು ಮಲ್ಪುಲೆ, ಟ್ರೈ ಮಲ್ಪುಲೆ, ಎಂಚ ಆಪುಂಡು ತೂಲೆ. ಬಟ್ ಒಂಜಿ ದಾದ ಗೊತ್ತುಂಡೆ, ಉಂದು ದೊಂಬು ಪೋಪುನ ದುಂಬೆ ಇರ್ ದೊಂಬುಡು ಗೆತ್ತೊನೊಡು ರಿಟರ್ನ್. ದಾದ ಪನ್ಪುನ, ದೊಂಬು ಪೋಪುನ ದುಂಬೆ ಒಂದು ಗೆತ್ತದ ಬುಡೋಡು. ದಾಯೆಗ್ ಪಂಡ ಉಮಿಲ್, ಉಮಿಲತ್ತು ಇರುವೆಗೆಂತ ಹೇಳುದು ವಿನಾ, ಇರುವೆಗೆಂತ ಹೇಳುದು? ಇರುವೆ, ಪಿಜ್ಜಿನ್. ಹಾ, ಇಜ್ಜಾಂಡ ಒಂದು ಸ್ವೀಟ್ ಅತ್ತ, ಸೊ ಪಿಜ್ಜಿನ ಬೇಗ ಬರ್ಪುಂಡು. ಅಂಚ ಚೂರು ಲೇಟ್ ಆಂಡ್, ಒಂಜೊಂಜಿ ಪಿಜ್ಜಿನ ಬತ್ತುಂಡು. ಸೊ ಪಿಜ್ಜಿನ ಬತ್ತುಂಡು, ಅವೇನು ಗೆಪ್ಪೊಡು ಇತ್ತೆ. ಒಂದು ಮಸ್ತ್ ಸ್ವೀಟ್ ಆತ, ಅವು ಡ್ರೈ ಆದ ಬೊಕ್ಕ ನನಲ ಸ್ವೀಟ್ ಆಪುಂಡು. ಸೊ ಇತ್ತೆ ನಮ್ಮ ಐಕೊಂಜಿ ವ್ಯವಸ್ಥೆ ಮಲ್ಪುಗ. ಒಂದು ಏತ್ ದಿನ ಅಂಡಲ ಹಾಳಾಪುಜಿ ಇಂಚ ಮಲ್ತುಂಡ.
ಉಂದು ಈತೆತ್ ಇನಿಲ ಯಾನ್ ಕಟ್ ಮಲ್ತದ್ದು ಟ್ಯಾರಿಸ್ ಮಿತ್ತು ಎಂತ ಹರಗಿದ್ದೆ ಹರಗಿದ್ದೆ ಹೇಳಲಿಕ್ಕೆ.
ಮಿತ್ತದ ದೀಟ.
ಹಾ, ಟ್ಯಾರೆಸ್ ಮಿತ್ ಟ್ಯಾರೆಸ್ ಮಿತ್ತುಡು ಯಾನ್ ದೊಂಬುಗು.
ಆಜಿದ.
ಆಜಿದ.
ಆ ಜಿ ಡ್ ಡ.
ಆಜಿದದೆ ಅವೇ ಯಾನ್ ಇನಿಲ ದೊಂಬಗು ಯಾನ್ ಆಜಿದದೆ ಒಂದು ಪರಂದನ. ಸೊ ಅವೇನ ಗೆಪ್ಪರೆಲ್ಲ ಪೋವಡು. ಒಂದು ಫುಲ್ಲ ಉಂಡು. ಇಂಗಿತ್ನ ಇತ್ತುಂಡು. ಒಂದೀತ್ ಬರ್ಸಗಾಲಗು ಯಾವು. ಸೊ ಒಂಜಿ ಡಬ್ಬ ಫುಲ್ ಅಂಡ್ ನನಲ ಉಂಡು ಟ್ಯಾರೆಸ್ ಮಿತ್ತು. ಅವೇನು ಗೆಪ್ಪರೆಲ್ಲ ಇತ್ತೆ ಪೋವಡು. ಟ್ಯಾರೆಸ್ ನನಲ ದುಂಬುಂಡು. ಒಂದು ಇನಿ ಯಾನ್ ಪಾಡ್ದ್ನ. ಉಂದಾತ್ ಡ್ರೈ ಆತಿಜ್ಜಿ. ಒಂದು ಇತ್ತೇನೆ ಏತ್ ಟೇಸ್ಟ್ ಉಂಡು ಗೊತ್ತುಂಡೆ ಫ್ರೆಂಡ್ಸ್. ಯಾನ್ ಟ್ಯಾರೆಸ್ಗ್ ಬನ್ನಾಗ ಒಂದೊಂಜಿ ಫ್ರೂಟ್ ತೂದೆ. ತೂಲೆ, ಒಂದು ಏರೆಗಾಂಡ್ಲ ಗೊತ್ತುಂಡ ಒಂದು ಫ್ರೂಟ್. ಅವೇನ ತಿನ್ಪುವೆರ್, ತಿನ್ಪೇರು, ಅವೇನು ತಿನ್ಪೇರು. ಒಂದು ದಾದ ಫ್ರೂಟ್ ಪನ್ಲೆ, ಇರು ಕಮೆಂಟ್ ಮಲ್ಪುಲೆ. ಸೇಮ್ ಗುಜ್ಜೆದ ಲೆಕ್ಕನೆ ಉಂಡು ಅವು, ಬಟ್ ಗುಜ್ಜೆದ ಲೆಕ್ಕ ಮಲ್ಲ ಇಜ್ಜಿ, ಕಿನ್ಯ ಕಿನ್ಯ ಉಂಡು. ಅವು ದಾದ ಫ್ರೂಟ್ ಪಂದ್ ಕಮೆಂಟ್ ಮಲ್ಪುಲೆ. ವಿನಿಶ್ ಬೈದೆ. ಬೊಕ್ಕ ದಾದ? ನಿಕ್ ಗೊತ್ತುಂಡಾ?
ಇತ್ತೆಗೆ ಪೊರ್ಚಿ ಅವು ಯಾನ್ ಮಡ್ತು ಮಡಿಚಿದ್ದದಿದೆ. ಇನಿಕ್ ಅವು ಡ್ರೈ ಆತು ಕೊರ್ಪೆ. ಇಲ್ಲದುಲ ಉಂಡತ್ತ ತೂಲೆ, ಎಂಚ ಉಂಡು ತೂಲೆ, ಮಿತ್ತು ಮುಟ್ಟ ಉಂಡು. ಓ, ಕ್ಯಾಮರಾಡ್ ಕ ತೋಪುಜ್ಜಿ, ತೋಜುಜ್ಜಿ. ಎಂಕಲ್ನ ಚೋಟು ಇತ್ತೆ ಪೂ ಪಾಡ್ರೆ ಸ್ಟಾರ್ಟ್ ಮಲ್ಪುವೆ.
ಸ್ಟಾರ್ಟ್ ಮಾಡ್ತೆ.
ಆಯ ಡೆಕೋರೇಷನ್ ಪೋದು ಬಾರಿ ಎಕ್ಸ್ಪೀರಿಯನ್ಸ್ ಆತುಂಡು. ಚೂರು ಮಿತ್ತು ಬಾಡುತ್ತುಂಡು. ಅವು
ತಿತ್ತು ಬರಡಿ ತಿರ್ತು.
ಪರವಾಗಿಲ್ಲ, ಅದು ತುದಿಗೆ ಒಂದೀಗ ಗಂಟು ಹಾಕು, ಇಲ್ಲದಿದ್ರೆ ಇದು ಜಾರಿ ಬೀಳ್ತದೆ.
ಆಮೇಲೆ ಇದನ್ನು ಜಾಯಿನ್ ಮಾಡಿ.
ಜಾಯಿಂಟ್ ಮಾಡಬೇಡ, ಅಲ್ಲಿ ಆಚೆ ಸೈಡ್ ಹಾಕು.
ಎಷ್ಟೊಂದು ಸ್ವಲ್ಪ ಬೇಡ.
ಅಲ್ಲಿ ಆಚೆ ಸೈಡ್ ಬೇಡವಾ? ಇಲ್ಲಿಗೆ ಜಾಯಿಂಟ್ ಮಾಡಿದ್ರೆ.
ನಾನು
ಒಂಜಿ ತಿರ್ತು ಬೂರೊಂದುಂಡು. ಒಂಜೊಂಜೆ ಬೂರೊಂದುಂಡು.
ಕಡೆ ನೋಡಿ ಈ ಥರದ್ದು.
ಮುಗ್ಯರ ಅಂಡ್ ವಿನೀಶ್ನ ಟ್ಯಾಲೆಂಟ್ ತೂಲೆ. ಸುಸ್ತಾಂಡ್ ತೂಲೆ, ಎಂಚಾಂಡ್ ತೂಲೆ. ಪೂರಾ ವಿನೀಶ್ನ ಕೈ ಬರ ಎಂತದು ಕೈ
ಬರಹ.
ಕೈ ಬರಹ ಅತ್, ಕೈ ಚಳಕ.
ಎಂತಾಯ್ತು?
ನನ್ನ ಹತ್ರ ಒಂದು ಪ್ಲಾನ್ ಬಂತು.
ಇನ್ನು ಬೇಡವಿನ್ನ ಮಾಡು.
ಅತ್ತು ಮಾರೆ, ನಮ್ಮ ಈಟದ ಫಿಲಪ್ ಮಲ್ಪಿಟ್ಟದ ಅನ್ನ ಕಸ ಏತ ಆತುಂಡು.
ಒಂದು ಏರ್ ಮಲ್ತಿನ ಕಸ?
ಏನಾತು ನಿಂಕುಲ್ಲ ಮಲ್ತದ.
ಯಾನ್ ಮಲ್ತಿಜ್ಜಿ.
ಆಹಾ.
ಯಾನ ಖಾಲಿ ನಿಕ್ಕ ಸಜೆಷನ್ ಕೊಡ್ತೀನ ಆತೆ.
ಆಹಾ, ಅವ್ರ ರೋಲನ್ ಪೂರ ಏರ್ ಮಲ್ತಂತಿತ್ನ, ಗೊಂಡೆನ್ ಪೂರ ಏರ್ ಕುಡೋರ ಪಾಡಂತಿತ್ನ. ಆ ಸುಳ್ಳು ಸುಳ್ಳು ಏರ್ ಬನ್ನ ಗಟ್ಟನ್.
ಫುಲ್ ಕಸ ಮಲ್ತಿನ, ಒಂದು ಡೆಕೋರೇಷನ್ ಪೂರ ಮಲ್ತಿನ ವಿನಿಶ್.
ಅಂದಂದು ಆ ಮಲ್ತಂದುಲ್ಲಾರ, ಮಲ್ಪ್ಲೆ ಮಲ್ಪ್ಲೆ.
ಮತ್ತೆ ಒಂದು ಜಿಂಜರ್ ಆಪುಜ್ಜ ಅಂದು ಕತ್ತಲ ಅಂದು.
ಮಳೆ ಜಿಂಜಲ್ ಅವೇ ನಿಂಕುಲೆ ಪರ್ಲೆ.
ಏತು ಮಿತ್ತುಂಡು ಮಾರೆ.
ಆ ಮಿತ್ತಿಪ್ನ ನಿಂಕುಲೆ ಸಿತ್ತಿ ಕುತ್ತನ ಅವೇ ನಿಂಕುಲೆ ಪರ್ಲೆ, ಅರ್ಧ ವೇಸ್ಟ್ ಆತ್ ನಿಂಗ್ ಬೊರ್ಚಿ ಪರ್ಲೆ, ಎಡ್ಡೆ ಉಂಟು ಪರ್ಲೆ.
ವೇಸ್ಟ್ ಆತಿಜ್ಜಿಗೆ.
ಆಹಾ, ತೋಜುಂಟುಂಡವೇ ಇತ್ತೆ ಅವೇನ್ ಪೂರ್ತಿ ಹೆಂಗ್ ಗೆತ್ತದ್ ಕೊರ್ಲೆ, ಎಂಕ ಆಸೆ ಉಂಟುಂಡು. ಬಂಜಿ ನಾಯ್ಡ ನಿಂಕು ತೂಲೆ ಬೋಡ್ ಬೋಡಂತೆ. ಹಾಂ, ಅವೇಂದಿಯರೇ ಕೂಡ ಒಂಜಿ ಪೊರ್ತು.
ಆರ್ಯಾ.
ಹಾ, ಎಂಕ್ ಮಲ್ಲ ಗೆಪ್ಲೆ.
ಓ ಬೋರ್ಡ್ ಪಣ್.
ಉಂಡು.
ಒಳ್ಳೆ ತೆಗ್ದ್ರೆ ನಿಂಗೆ ಹಾಳಾಗುತ್ತೆ. ಆಯ್ತು, ಗ್ಯಾಸ್.
ಗ್ಯಾಸ್ ನಿಂಕ್ಲೆಗ.
ಆರ್ಯ ಬುಡ್ಪೂಜೆ ಪಾತ್ರೆ.
ಹಿಂದೆ.
ಆರ್ಯ. ಯಾನ್ ಚೂರು ಆರ್ಯಾಗಲ್ಲ ಕೊರ್ದು ಪರ್ಪೆ.
ಐವತ್ತು ಕೊರಡೇನೆ ನಿಂಗೆ.
Wait wait. Drink. ಆರ್ಯಗ ಭಾರಿ ಇಷ್ಟ ಬೊಂಡ ನೀರು.
ಎಂಕೆ ಮಡೆ ನಾರೇ ಕೊರ್ರೆಗ್ ಇಷ್ಟ ಹೆಚ್ಚು.
ನಿನ್ನ ದೊಡ್ಡಸ್ತಿಗೆ ಬೋರ್ಚಿ.
ಅಂಡಲ ನಿಂಕೆಗ್ ಪಾಪ ಅಂತೆ ಮಲ್ಲಕುಲ ಅವರಿಗೆ ಪೋತು ಕೊರಿಯರ್. ಎಂಕೆ ಒಂದು ಇಷ್ಟ ನಿಂಕಲ್ ಕೊರಿಬತ್ತೆ ಏನು ಕೊಟ್ಟು ಜನ ವಿಡಿಯೋ ಕಮೆಂಟ್ ಬರ್ಪುಜಿ ಎಲ್ಲ ಕೊಡ್ತಾರೆ.
ಆಯೆ ಕಮೆಂಟ್ಗೆ ಬೋರ್ಡ್ ಪಂದು ಕೊರಂತುಲ್ಲೆ.
ಇದೇ ಪಾರಜಿ.
ಆಯೆ ಕಮೆಂಟ್ಗೆ ಬೋರ್ಡ್ ಪಂದು ಕೊರಂತುಲ್ಲೆ. ಇಜ್ಜಂಡ ಇಜ್ಜಂಡ ಆಯನ ಕೊರ್ಪುನ ಸೀನ್.
ಏ ಸುಳ್ಳು ಬನರ್ಚಿ, ನಿಂಗಲ್ ಬಾನಾಗ ಏನ್ ಕೊರ್ಪು ಜನ.
ಕೊರ್ಪ ಆಯ್ ಗುಡ್ ಬಾಯ್. ಆಯೆ ಆಯ್ತ ಬಾವಿಲ.
ಸುಳ್ಳು ಬನ್ನಾಡೆ.
ಆಯೆ ತೂಲೆ, ಇತ್ತೆ ಇತ್ತೆ ಆಯ್ತ ಬಾವಿಲ ಕೊರ್ಪ ಕೊರ್ಪೆ ಆಯೆ ತೂಲೆ.
ನಿಂಗಲ್ ಬೋರ್ಡ್ ಬೋರ್ಡ್ ಅಂತೆ ಮಲ್ಪುನ ಮಾರ್ರೆ ಪೂರ.
ತೂಲೆ ತೂಲೆ ವಿನ ಆಯ್ತ ಬಾವಿ ಬಾವೆ ಗೆತ್ತದ ಕೊರಡ. ಆರ್ಯಗ ಪಾಡ್ರೆ.
ಏ ಆರೇ ಬರ್ಚಿ.
ಎಂಕುಲು ಬೊಂಡ ಪರ್ದ. ಸೊ ಬೊಂಡ ಬಾಟಲ್ಗೆ ತಿಂಜಾರೆ ಇತ್ತೆ ಟೈಮ್ ಇಜ್ಜಿ, ಕತ್ತಲಾಂಡ್. ಸೊ ಇಡೆಗೆ ಎಂಕುಲು ವೀಡಿಯೋ ಎಂಡ್ ಮಲ್ತೊಂದುಲ್ಲ. ಸೊ ನನ್ನ ನೆಕ್ಸ್ಟ್ ವೀಡಿಯೋಡು ತಿಕ್ಕುಗ.
ರಾಮ್.
ಬಾಯ್ ಬಾಯ್.